ಬಜೆಟ್ ವಿರೋಧಿಸಿ ಸಿಪಿಎಂ ಪಕ್ಷದ ವತಿಯಿಂದ ಪ್ರತಿಭಟನೆ. ಬಜೆಟ್ ಪ್ರತಿಯನ್ನ ಸುಟ್ಟು ಪ್ರತಿಭಟನೆ. ಕೇಂದ್ರ ಬಜೆಟ್ ವಿರೋಧಿಸಿ ಸಿಪಿಎಂ ತಾಲೂಕು ಘಟಕದ ವತಿಯಿಂದ ಬುಧವಾರ ಪಟ್ಟಣದ ಜಿವಿ ಶ್ರೀರಾಮರೆಡ್ಡಿ ಪುತ್ಥಳಿ ಮುಂದೆ ಕೇಂದ್ರ ಬಜೆಟ್ ಪ್ರತಿಯನ್ನ ಸುಡುವ ಮೂಲಕ ಪ್ರತಿಭಟನೆ ನಡೆಸಿ ಮಾತನಾಡಿದ್ದಾರೆ. ಶ್ರೀಮಂತರಿಂದ ಶ್ರೀಮಂತರಿಗಾಗಿ ಮಾತ್ರ ಈ ಬಜೆಟ್ ಆಗಿದೆ. ಒಕ್ಕೂಟ ತತ್ವವನ್ನ ದುರ್ಬಲಗೊಳಿಸುವ ಮತ್ತು ರಾಜ್ಯಗಳ ಹಕ್ಕುಗಳ ಮೇಲೆ ದಾಳಿ ನಡೆಸುವ ನಿಲುವನ್ನ ಇದು ಬಿಂಬಿಸುತ್ತದೆ. ಮೋದಿ ಸರ್ಕಾರದ ದಿವಾಳಿತನವನ್ನ ಬಿಂಬಿಸುವ ಈ ಬಜೆಟ್ ದೇಶದ ಅರ್ಥವ್ಯವಸ್ಥೆ ನಿಭಾಯಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಂದು ಅವರು ಟೀಕಿಸಿದ್ದಾರೆ. ಈ ಬಜೆಟ್ ಸಂಪೂರ್ಣವಾಗಿ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಹಾಗೂ ದುಡಿಯುವ ಜನರ ವಿರೋಧಿಯಾಗಿದ್ದು ಸಿಪಿಎಂ ಖಂಡಿಸುತ್ತದೆ ಎಂದು ತಾಲೂಕು ಕಾರ್ಯದರ್ಶಿ ಎಂಎನ್ ರಘುರಾಮರೆಡ್ಡಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಿಪಿಐಎಂ ಪಯಕ ಮುಖಂಡರಾದ ತನ್ನರಾಗ ಬಿಳ್ಳೂರು ನಾಗರಾಜು, ಲಕ್ಷ್ಮಣರೆಡ್ಡಿ, ಮುಸ್ತಫಾ, ವಾಲ್ಮೀಕಿ ಅಶ್ವಥಪ್ಪ, ಎಸ್ಎಫ್ಐ ಮುಖಂಡ ಸೋಮಶೇಖರ್ ಇತರರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ದಾಯಕವಾದಂತಹ ವಿಧಾನಗಳನ್ನು ಜಾರಿ ತರ್ತೀನಿ ಅಂತ ಹೇಳಿ ಮೂರನೇ ಬಾರಿಗೆ ಮತ್ತೆ ಅಧಿಕಾರ ಚುಕ್ಕಾಣಿ ನೀಡಿದಂತ NDA ಈ ಬಜೆಟ್ ಸಂಪೂರ್ಣವಾಗಿ ಕಾರ್ಪೊರೇಟ್ ಕಂಪನಿಗಳು ಸೇರಿ ಕಾರ್ಪೊರೇಟ್ ಕಂಪನಿಗಳಿಗೆ ಲಾಭ ಬರಲಿಕ್ಕೆ ಬೇಕಾಗಿರ್ತಕ್ಕಂಥ ಬಜೆಟ್ ಆಗಿ ಇವತ್ತು ಮಂಡನೆ ಮಾಡಿದ್ದಾರೆ. 50 ಲಕ್ಷ ಕೋಟಿಯ ಬೃಹತ್ ಗಾತ್ರದ ಬಜೆಟ್ನಲ್ಲಿ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರಿಗೆ, ಈ ದೇಶದ ಶ್ರಮಜೀವಿ ವರ್ಗ ಆಗಿರ್ತಕ್ಕಂಥ ಕೃಷಿ ಕೂಲಿಕಾರರಿಗೆ ಈ ಬಜೆಟ್ ನಲ್ಲಿ ಯಾವುದೇ ರೀತಿಯಾದಂತಹ ಮಣೆ ಹಾಕಿಲ್ಲ. ಹಿಂದೆ ಇದ್ದಂತ ಬಜೆಟ್ ನಲ್ಲೂ ಕೂಡ ಇವತ್ತು ಕೋತಾವನ್ನು ಮಾಡಿದ್ದಾರೆ. ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಯುವಜನರಿಗೆ ಉದ್ಯೋಗಗಳು ಬೇಕು. ಈ ಬಜೆಟ್ ನಲ್ಲಿ ಉದ್ಯೋಗಾವಕಾಶಗಳಿಗಾಗಲಿ ಅಥವಾ ಬೆಲೆ ಏರಿಕೆಯನ್ನು ತಡೆಗಟ್ಟುವ ಪ್ರಶ್ನೆ ಆಗಲಿ ಅಥವಾ ಈ ದೇಶದಲ್ಲಿರ್ತಕ್ಕಂಥ ದುಡಿಯುವ ಜನರಿಗೆ ಅವ್ರಿಗೆ ಕೊಂಡುಕೊಳ್ತಕ್ಕಂಥ ಶಕ್ತಿ ಕಡಿಮೆ ಆಗಿದೆ. ಆ ಕೊಂಡುಕೊಳ್ತಕ್ಕಂಥ ಶಕ್ತಿಯನ್ನು ಏರ್ತಕ್ಕಂಥ ಯಾವುದೇ ಕ್ರಮಗಳಿಲ್ಲ. ಬದಲಿಗೆ ಇವತ್ತು ಮಧ್ಯಮ ವರ್ಗ, ಬಡತನದಲ್ಲಿರ್ತಕ್ಕಂಥ ಜನರಿಗೆ ಬದುಕಿಗೆ ತುಂಬಾ ರೀತಿಯಾದಂಥ ಸಮಸ್ಯೆಗಳನ್ನು ತಂದುಕೊಟ್ಟಿದೆ. ಹಣ ಕಡಿತ ಮಾಡಿದ್ದಾರೆ, ಅನುದಾನ ಕಡಿತ ಮಾಡಿದ್ದಾರೆ. ಇವತ್ತು ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಇವತ್ತು ಖಾಸಗಿ ರಂಗಕ್ಕೆ ಜಾಸ್ತಿ ಮಣೆ ಹಾಕಿದ್ದಾರೆ. ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಸಹಸ್ರಾರು ಕೋಟಿಗಳ ಬಂಡವಾಳ ಇರ್ತಕ್ಕಂಥ LIC 100 100% ವಿದೇಶಿ ನೇರ ಬಂಡವಾಳ ಹೂಡಿಕೆಗೆ ಅವಕಾಶ ಕೊಟ್ಟಿದ್ದಾರೆ. ಒಂದು ಕಡೆ LIC ಸಂಪೂರ್ಣವಾಗಿ ಖಾಸಗೀಕರಣ ಆದ್ರೆ ಈ ದೇಶದಲ್ಲಿರ್ತಕ್ಕಂಥ ಸಾರ್ವಜನಿಕ ವಲಯ ಏನಿದೆ, ಸಾರ್ವಜನಿಕ ಕಂಪನಿಗಳಿರ್ಬೋದು, ರಹದಾರಿಗಳಿರ್ಬೋದು, ಏರ್ಪೋರ್ಟ್ಗಳಿರ್ಬೋದು, ಈ ದೇಶಕ್ಕೆ ಲಾಭ ಕೊಡ್ತಾ ಇರ್ತಕ್ಕಂಥ ಎಲ್ಲ ಉದ್ಯಮಗಳನ್ನು ಕೂಡ ಇವತ್ತು ಖಾಸಗೀಕರಣ ಮಾಡ್ತಕ್ಕಂಥದಕ್ಕೆ ಇವತ್ತು ಮುಂದಾಗಿದ್ದಾರೆ. ಇವತ್ತು ಮಧ್ಯಮ ವರ್ಗ ಹೇಳ್ತಾ ಇದ್ದಾರೆ ಅವರು, ಮಧ್ಯಮ ವರ್ಗಕ್ಕೆ 12 ಲಕ್ಷ ಇದ್ರು ಕೂಡ ಟ್ಯಾಕ್ಸ್ ಇಲ್ಲ ಅಂತ. ಇವತ್ತು ಮಧ್ಯಮ ವರ್ಗದ ಅವ್ರು ಕೊಡ್ತಾ ಇರ್ತಕ್ಕಂಥ ಸಂಬಳಗಳೇನಿದೆ ಸಾಕಾಗ್ತಾ ಇಲ್ಲ, ಕೊಂಡ್ಕೊಳ್ತಕ್ಕಂಥ ಶಕ್ತಿ ಕಡಿಮೆ ಆಗಿದೆ, ಕೊಂಡುಕೊಳ್ತಕ್ಕಂಥ ಶಕ್ತಿ ಜನರಲ್ಲಿ ಕಡಿಮೆ ಆಗಿದೆ. ಈಗ ಇದರಿಂದ ಯಾವುದೇ ಲಾಭ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾಗಿ ಈ ಬಜೆಟ್ ವಿಶ್ವಾಸದ್ರೋಹದ ಬಜೆಟ್, ಶ್ರೀಮಂತರಿಂದ ಶ್ರೀಮಂತರಿಗಾಗಿ, ಶ್ರೀಮಂತರು ಮತ್ತಷ್ಟು ಶ್ರೀಮಂತರಾಗ್ಲಿಕ್ಕೆ ನರೇಂದ್ರ ಮೋದಿ ಸರ್ಕಾರದ ಬಜೆಟ್ ಮಂಡನೆ ಮಾಡಿದ್ದಾರೆ. ಇದರ ವಿರುದ್ಧ ಜನ ತಿರುಗಿ ಬೀಳಬೇಕಾಗಿದೆ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ ಸಬ್ಸಿಡಿಗಳೇನು ಕೊಡ್ತಾ ಇತ್ತು, ರಸಗೊಬ್ಬರ ಸಬ್ಸಿಡಿಗಳು ಕಡಿತ ಮಾಡಿದ್ದಾರೆ, ICDS ಸಬ್ಸಿಡಿಗಳು ಕಡಿತ ಮಾಡಿದ್ದಾರೆ. ಇವತ್ತು ಎಲ್ಲ ಸರ್ಕಾರಗಳ ಸಬ್ಸಿಡಿಗಳನ್ನು ಕಡಿತ ಮಾಡಿ ಇವತ್ತು ಇಡೀ ಹಣವನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸಿಪಿಎಂ ಪಕ್ಷ ಜನತೆಯಲ್ಲಿ ಮನವಿ ಮಾಡ್ತಾ ಇದೆ. ಒಂದು ಕಡೆ ಭೂಮಿ ದೊಡ್ಡ ರೀತಿಯಲ್ಲಿ ಇವತ್ತು ಬಂಡವಾಳಗಾರ ಕೊಡ್ತಾ ಇದ್ದಾರೆ, ಭೂಮಿ ಇಲ್ಲ. ಮತ್ತೊಂದು ಕಡೆ ಉದ್ಯೋಗ ಇಲ್ಲ, ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ, ಉದ್ಯೋಗ ಅವಕಾಶಗಳಿಲ್ಲ. ಹಾಗಾಗಿ ನಿರುದ್ಯೋಗದ ವಿರುದ್ಧ, ಇವತ್ತು ಬಡತನದ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ, ಈ ಸರ್ಕಾರದ ಧೋರಣೆಗಳ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಅದರ ಭಾಗವಾಗಿ ಈ ಬಜೆಟ್ ಅನ್ನು ವಿರೋಧಿಸಿ ಆ ಬಜೆಟ್ ನ ಪ್ರತಿಯನ್ನು ದಹನ ಮಾಡುವ ಮೂಲಕ ಇದನ್ನು ವಿರೋಧಿಸಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಜನತೆ ಸಿಪಿಎಂನ ಈ ಹೋರಾಟ.